ಇಲ್ಲ ನಾನು ಸ್ಮಶಾನದಲ್ಲೇ ಊಟ ಮಾಡ್ತೀನಿ ಅಂತ ಹೊರಟ್ರೆ,
ಸ್ಮಶಾನದಲ್ಲಿ ಊಟ ಮಾಡ್ಬಿಡ್ತಾರೆ, ಸ್ಮಶಾನದಲ್ಲಿ ಮಲಗ್ತಾರೆ.
ಸ್ಮಶಾನದಲ್ಲಿ ಊಟ ಮಾಡೋದಲ್ಲ ಸ್ಮಶಾನದಲ್ಲೇ ಮದುವೆನೂ ಮಾಡಿಸ್ತೀನಿ ಅಂತ ಹೊರಟ್ರೆ ಅನ್ಸಲಿ.
ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಅಂಧವಿಶ್ವಾಸಿಗಳು ಇನ್ನೂ ಮುಂದುವರಿತಾ ಇದ್ದಾರೆ ಅನ್ನೋದಕ್ಕೆ ವಿಪರ್ಯಾಸ ಅಲ್ವೇ?
ಇಲ್ಲ ಇಲ್ಲ ನಾನು ನೀರು ಕುಡಿತೀನಿ ಅಂತ ಕೇಳಿದ್ರೆ, ಇಲ್ಲ ನಾನು ಆಸಿಡೇ ಕುಡಿತೀನಿ ಅಂತ ಹೇಳಿದ್ರೆ, ಆ ಥರದ ವಿತಂಡವಾದಿಗಳು ಇವತ್ತು ಸಮಾಜಕ್ಕೆ ಪ್ರಮುಖರಾಗ್ಬಿಟ್ಟಾಗ ಅನೇಕ ಸಲ ಅನೇಕ ರೀತಿಯ ಗಂಡಾಂತರಗಳ ಅವಾಂತರಗಳು ಬರ್ತಾವೆ.
ನಮ್ಮ ದೇಶದ ಜನರನ್ನ ಅಂಧಕಾರದಲ್ಲೇ ಇರಿಸಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವ,
ಇಂಥವ್ರಿಗಿನ್ನೂ ಕನ್ನಡದಲ್ಲಿ ಮತ್ತು ಹಿಂದಿಯಲ್ಲಿ ಶಬ್ದ ಬಂದಿಲ್ಲ, ಇಂಥವ್ರನ್ನ ವೋಕಿಸ್ಟ್ಗಳು ಅಂತ ಕರೀತಾರೆ ಒಂದ್ಸಲ. ಅಂಥವರ ಸಂಖ್ಯೆ ಮತ್ತು ಅಂಥವರ ಪ್ರಾಬಲ್ಯತೆ ಜಾಸ್ತಿ ಆಗ್ತಾ ಇರ್ತಕ್ಕಂಥ ದಿನಗಳಲ್ಲಿ ಇದೊಂದು ತಂಗಾಳಿ. ಇದು
ಇದರಲ್ಲಿ ವಿಚಿತ್ರವಾಗಿರೋದು ಏನೂ ಇಲ್ಲ, ಎಲ್ಲ ಸಚಿತ್ರವಾಗಿದೆ.
ಸದಾಚಾರಕ್ಕೆ ವಿರೋಧವಾಗಿ, ಧರ್ಮಕ್ಕೆ ವಿರೋಧವಾಗಿ, ದೇಶಕ್ಕೆ ವಿರೋಧವಾಗಿ ಇವತ್ತು ಬೀಸ್ತಾ ಇರ್ತಕ್ಕಂಥ ಬಿರುಗಾಳಿಯ ಎದುರುಗಡೆ ಇದೊಂದು ತಂಗಾಳಿ ಇದು. ಅದ್ರ ನೆನ್ಪಿಟ್ಕೊಳ್ಬೇಕು, ಬಿರುಗಾಳಿಗೆ ಅಂತ್ಯ ಇದೆ, ತಂಗಾಳಿಗೆ ಎಂದೂ ಕೂಡ ಅಂತ್ಯ ಇಲ್ಲ. ತಂಗಾಳಿ ದಿನಾ ಸುಳಿತಾ ಇರುತ್ತೆ, ಬಿರುಗಾಳಿ ಒಂದಿನನೋ ಎರಡು ದಿನ ಸುಳಿದು ಹೊಟ್ಟೋಗುತ್ತೆ. ಅದೊಂದು ಸ್ವಲ್ಪ ನಷ್ಟ ಮಾಡ್ಬೋದು, ಆದ್ರೆ ಸಮಾಜ ಅದನ್ನು ಕಟ್ಕೊಳ್ಳುತ್ತೆ ಒಂದ್ಸಲ.
ಸತೀಶ್ ಜಾರಕಿಹೊಳಿ ಅವರಿಗೆ ಅವರದೇ ಕ್ಷೇತ್ರದಲ್ಲಿ ಮಾತಿನಲ್ಲೇ ಟಾಂಗ್ ಕೊಟ್ಟ ಬಿಜೆಪಿ ನಾಯಕ ಎನ್ನುವಂತಹ ವಿಡಿಯೋ ನಿನ್ನೆಯಿಂದ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಚರ್ಚೆಗೆ ಗ್ರಾಸವಾಗಿದೆ.
ಮಾಡಿದವನಿಗೆ ನಷ್ಟವೇ ಹೊರತು ಸಮಾಜಕ್ಕೇನು ನಷ್ಟ ಆಗೋದಿಲ್ಲ ಅಂತಲೇ. ಶಿವರಾತ್ರಿ ದಿನ ಮಾಡಬಾರ್ದು ಉಪವಾಸ ಅಂತ, ಇಲ್ಲ ನಾನು ಮಾಡೇ ಮಾಡ್ತೀನಿ ಅಂತ ಹೊರಟ್ರೆ, ಅದಕ್ಕೂ ವಿಚಿತ್ರವಾಗಿಲ್ಲ ನಾನು ಸ್ಮಶಾನದಲ್ಲೇ ಊಟ ಮಾಡ್ತೀನಿ ಅಂತ ಹೊರಟ್ರೆ ಅನ್ಸಲಿ.
ಆ ವಿಡಿಯೋದಲ್ಲಿ ಅಮಾವಾಸ್ಯೆಯ ದಿನ ಹೊರಬರುವುದು, ಸ್ಮಶಾನದಲ್ಲಿ ಊಟ ಮಾಡುವ ಕಾರ್ಯಕ್ರಮಗಳನ್ನ ಛೇಡಿಸಿ ಮಾತನಾಡಿರುವುದು ಡಾಕ್ಟರ್ ಹುಲಿಕಲ್ ನಟರಾಜ್ ಅವರ ಗಮನಕ್ಕೆ ಬರುತ್ತದೆ. ಆ ವಿಡಿಯೋವನ್ನ ಸಂಪೂರ್ಣವಾಗಿ ವೀಕ್ಷಿಸಿದ ಹುಲಿಕಲ್ ನಟರಾಜು ಅವರು ಒಂದೊಂದು ವಿಚಾರಗಳಿಗೂ ಸ್ಪಷ್ಟೀಕರಣ ನೀಡಲು ಇಚ್ಛಿಸುತ್ತಾರೆ.
ನಮ್ಮ ಮನಸ್ಸೇ ಕಂಡಿಡಿದಂತಹ ವಿಜ್ಞಾನ ಮತ್ತು ತಂತ್ರಜ್ಞಾನ ಸೆಕೆಂಡ್ ಸೆಕೆಂಡ್ಗೆ ಅಪ್ಡೇಟೆಡ್ ಆಗ್ತಾ ಇದೆ. ಆದರೆ ನಮ್ಮ ಮನಸ್ಸುಗಳು ಔಟ್ಡೇಟೆಡ್ ಆಗ್ತಾ ಇದೆ. ನಮ್ಮ ದೇಶದಲ್ಲಿ ಇನ್ನೂ ಮೌಢ್ಯವನ್ನ ಹಾಗೇ ಉಳಿಸ್ಕೊಳ್ಬೇಕು, ಮುಂದುವರಿಸ್ಕೊಳ್ಬೇಕು ಅಂತ ಹೇಳಿ ಇಂಥ ಹುನ್ನಾರ ಮಾಡುವಂತ ಮನಸ್ಥಿತಿಗಳು ನಮ್ಮ ಮುಂದೆ ಇನ್ನೂ ಹಾಸುವಕ್ಕಾಗಿ.
ನಮಗೆ ರಾವಣ ದೇವರು, ರಾವಣ ದೈವಭಕ್ತ ಅಲ್ಲ ಅಂತ ಹೇಳಲಿಲ್ಲ ಯಾರು, ರಾವಣ ಶಿವಭಕ್ತ ಅಂತ ಹೇಳಲಿಲ್ಲ ಅಂತಲೇ. ರಾವಣ ಕೆಲವು ಮಿತಿಗಳನ್ನ ಉಲ್ಲಂಘಿಸ್ದ, ಅದಕ್ಕೋಸ್ಕರ ಸಂಹಾರ ಮಾಡ್ದ ರಾಮ ಅಂತ. ರಾವಣ ನಮ್ ದೇವರು ಅಂತ ಶುರು ಮಾಡುವಂತ ಪ್ರವೃತ್ತಿಯವರು ಇವತ್ತು ನಮ್ಮ ದೇಶದಲ್ಲಿ ಅಮಾವಾಸ್ಯೆಯ ದಿನ ಸ್ಮಶಾನದಲ್ಲಿ ಊಟ ಮಾಡಬೇಕು, ಅಮಾವಾಸ್ಯೆ ದಿನ ಮದುವೆ ಮಾಡಬೇಕು, ಸಮಾಜವನ್ನು ನಂಬ್ಕೊಂಡು ಬಂದಿದೆ. ಅಮಾವಾಸ್ಯೆ ದಿನ ಒಳ್ಳೆ ಕೆಲಸ ಮಾಡಬಾರ್ದು, ದೀಪಾವಳಿ ಒಂದು ಸಂದರ್ಭದಲ್ಲಿ ಬಿಟ್ಟು ಮಾಡ್ಕೊಂಡ್ ಮಾಡೋದು ಒಟ್ಟಿಗೆ ಹೋಗೋದು ಸಮಾಜದಲ್ಲಿ. ಇಲ್ಲ ಇಲ್ಲ ನಾನು ನೀರು ಕುಡಿತೀನಿ ಅಂತ ಕೇಳಿದ್ರೆ, ಇಲ್ಲ ನಾನು ಆಸಿಡೇ ಕುಡಿತೀನಿ ಅಂತ ಹೇಳಿದ್ರೆ, ಆ ಥರದ ವಿತಂಡವಾದಿಗಳು ಇವತ್ತು ಸಮಾಜಕ್ಕೆ ಪ್ರಮುಖರಾಗ್ಬಿಟ್ಟಾಗ ಅನೇಕ ಸಲ ಅನೇಕ ರೀತಿಯ ಗಂಡಾಂತರಗಳ ಅವಾಂತರಗಳು ಬರ್ತಾವೆ.
ಶತಶತಮಾನಗಳಿಂದ ಭಾರತೀಯರಲ್ಲಿ ಬೇರೂರಿರುವ ಅಂಧವಿಶ್ವಾಸಗಳನ್ನ ನಿವಾರಿಸುವ ಪ್ರಯತ್ನವೇ ಸ್ಮಶಾನದಲ್ಲಿ ಶುಭ ಕಾರ್ಯಗಳನ್ನು ಮಾಡುವಂತ ಉದ್ದೇಶ. ಅದನ್ನ ಅರ್ಥ ಮಾಡಿಕೊಳ್ಳದೆ ಅದು ಹಾಗೇ ಇರ್ಲಿ, ಹಂಗೆ ಅಂಧವಿಶ್ವಾಸಗಳು ಮುಂದುವರಿಲಿ ಅಂತ ಹೇಳಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಅಂಧವಿಶ್ವಾಸಿಗಳು ಇನ್ನೂ ಮುಂದುವರಿತಾ ಇದ್ದಾರೆ ಅನ್ನೋದಕ್ಕೆ ವಿಪರ್ಯಾಸ ಅಲ್ವೇ?
ಇಂಥವ್ರಿಗಿನ್ನೂ ಕನ್ನಡದಲ್ಲಿ ಮತ್ತು ಹಿಂದಿಯಲ್ಲಿ ಶಬ್ದ ಬಂದಿಲ್ಲ. ಇಂಥವ್ರನ್ನ ವೋಕಿಸ್ಟ್ಗಳು ಅಂತ ಕರೀತಾರೆ ಒಂದ್ಸಲ. ಅಂಥವರ ಸಂಖ್ಯೆ ಮತ್ತು ಅಂಥವರ ಪ್ರಾಬಲ್ಯತೆ ಜಾಸ್ತಿ ಆಗ್ತಾ ಇರ್ತಕ್ಕಂಥ ದಿನಗಳಲ್ಲಿ ಇವತ್ತು ಗುರು ತಪೋವನ ಇವತ್ತಿಲ್ಲಿ ಉದ್ಘಾಟನೆ ಆಗಿದೆ ಅಂತ.
ಕಂದಾಚಾರ ಮೂಢಾಚಾರ ವಿರೋಧಿಸುವುದನ್ನು ಸದಾಚಾರವಲ್ಲ ಎನ್ನುವ ಮೂರ್ಖರು ದೇಶದಲ್ಲಿ ವೃದ್ಧಿಸುತ್ತಿದ್ದಾರೆ. ಶತಶತಮಾನಗಳಿಂದ ಭಾರತೀಯರಲ್ಲಿ ಆಳವಾಗಿ ಬೇರೂರಿರುವ ಅಂಧವಿಶ್ವಾಸವನ್ನು ನಿವಾರಿಸುವ ಪ್ರಯತ್ನವೇ ಸ್ಮಶಾನದಲ್ಲಿ ಶುಭ ಕಾರ್ಯಗಳನ್ನು ನಡೆಸುತ್ತಿರುವ ಹಿಂದಿರುವ ಉದ್ದೇಶ. ಅದನ್ನು ಅರ್ಥ ಮಾಡಿಕೊಳ್ಳದೆ ಅದನ್ನು ವಿರೋಧಿಸುತ್ತಿರುವುದು ಮತ್ತೆ ಜನರನ್ನು ಶತಮಾನದ ಹಿಂದಕ್ಕೆ ಕೊಂಡೊಯ್ಯುವ ವಿಫಲ ಪ್ರಯತ್ನವಾಗಿದೆ. ಜನರನ್ನು ಅಂಧಕಾರದಲ್ಲಿರಿಸಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ವಂಚಕರ ಯೋಜನೆಯ ಭಾಗವಾಗಿದೆಯೇ ಹೊರತು ಮತ್ತೇನೂ ಅಲ್ಲ.
ಮನುಷ್ಯ ಹುಟ್ಟಾಗ್ಲಿಂದ ದೆವ್ವ ಭೂತಗಳು ಮಶಾನದಲ್ಲಿ ಇರ್ತವೆ, ಆ ಅಪನಂಬಿಕೆಯನ್ನೇ ಬೆಳೆಸ್ಕೊಂಡು ಬಂದಿದ್ದಾರೆ. ಅದರಿಂದ ದೂರ ಇರಿ ಅಂತ ಹೇಳಿ ನಾವು ಶುಭ ವಿವಾಹ, ಶುಭ ಕಾರ್ಯಗಳು, ಭೋಜನಗಳನ್ನ ಮಾಡ್ತಾ ಇದ್ದೀವಿ. ಅದರಿಂದ ಹೊರ ಬರಬೇಕು ಅನ್ನೋ ಅಜೆಂಡಾ ಹೊರ್ತೆ ನಮ್ದು ಅಲ್ಲೇ ಇರ್ಬೇಕು ಅಂತಕ್ಕಂಥ ಅಜೆಂಡಾ ಅಲ್ಲ. ಕಾಣದ ದೆವ್ವಗಳು ಮಶಣದಲ್ಲಿಲ್ಲ, ಕಾಡುವ ಮನುಷ್ಯ ದೆವ್ವಗಳಿದ್ದಾರೆ. ಇವರು ಅಜೆಂಡಾ ಇಟ್ಕೊಂಡಿರ್ತಾರೆ ಏನಂತ, ಅವ್ರು ಹಾಗೆ ಇರಬೇಕು ಈ ಜನ ಅಂತ. ಇವರೇ ನಿಜವಾದ ಸದಾಚಾರದ ವಿರೋಧಿಗಳು.
ಜನರಲ್ಲಿ ಭಯ ಹೋಗಲಾಡಿಸಲು ದೆವ್ವಭೂತಗಳು ಸ್ಮಶಾನದಲ್ಲಿರುತ್ತವೆ ಎಂಬ ನಂಬಿಕೆಯಿಂದ ಹೊರತರಲು ಹಾಗೂ ಸಾವು ಮನುಷ್ಯನಾದವನಿಗೆ ಸಹಜವಾದ ಅಂತ್ಯವೇ ಹೊರತು ಅದರಲ್ಲಿ ಶುಭ ಶುಭಗಳ ಪ್ರಸಕ್ತಿ ಇಲ್ಲ ಎಂದು ಅರ್ಥ ಮಾಡಿಸಲಷ್ಟೇ ಸ್ಮಶಾನದಲ್ಲಿ ಭೋಜನ ಮಾಡುವ, ವಿವಾಹ ಕಾರ್ಯಕ್ರಮ ನಡೆಸುವ ಉದ್ದೇಶ ನಮ್ಮದು. ಅದು ಬಿಟ್ಟು ಜನರನ್ನು ಮೂರ್ಖರಾಗಿಸುವ ಯಾವುದೇ ಅಜೆಂಡಾ ಇಲ್ಲ. ಜನರನ್ನು ಹಳೆಯ ಕಂದಾಚಾರಗಳಿಗೆ ನೂಕುವ ಪ್ರಯತ್ನ ನಡೆಸುವವರೇ ನಿಜವಾದ ಸದಾಚಾರ ವಿರೋಧಿಗಳು.
ಅಮಾವಾಸ್ಯೆ ಅನ್ನೋದು ಕೆಟ್ಟ ಕಾಲ ಅನ್ನೋದು ನಮ್ಮ ದೇಶಕ್ಕೆ ಅಂಟಿದ ಶಾಪ. ನಮ್ಮ ದೇಶಕ್ಕೆ ಈ ಅಮಾವಾಸ್ಯೆ ಕೆಟ್ಟ ಕಾಲ ಅಂತ ಅಂಟಿದ ಶಾಪವನ್ನ ಬಿತ್ತಾ ಇರೋರು ಜನ ಹಾಗೇ ಇರ್ಲಿ ಅಂತ ಹೇಳ್ತಾ ಇರೋರು ಇವರು ಸದಾಚಾರಿಗಳ ವಿರೋಧಿಗಳು. ಭಯಮುಕ್ತ ಸಮಾಜವನ್ನ, ಮೌಢ್ಯ ಮುಕ್ತ ಸಮಾಜವನ್ನ ಬದಲಾವಣೆ ಮಾಡಬೇಕು, ತರಬೇಕು ಅನ್ನೋದು ಅನೇಕ ಪ್ರಜ್ಞಾವಂತರ ಮನಸ್ಸಾಗಿ. ಈ ಪ್ರಜ್ಞಾವಂತರು ನಮ್ಮ ದೇಶದಲ್ಲಿ ಕೆಲವಷ್ಟು ಮಂದಿ ಇದ್ದಾರೆ. ಅವ್ರನ್ನ ವಿರೋಧಿಸುವಂತಹ ಈ ವಿರೋಧಿಗಳಿದ್ದಾರಲ್ಲ, ಇವರಿಗೆ ಏನ್ ಹೇಳ್ಬೇಕು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಕಾಲ ಬದಲಾದಂತೆ ನಮ್ಮ ಮನಸ್ಥಿತಿಗಳು ಬದಲಾಗ್ಬೇಕು.
ಅಮಾವಾಸ್ಯೆಗೂ ಮನುಷ್ಯನ ಬದುಕಿನ ಆಗು ಹೋಗುಗಳಿಗೂ ಸಂಬಂಧವಿಲ್ಲ. ಅಮಾವಾಸ್ಯೆ ಕೇವಲ ಗ್ರಹ ಪರಿಚಲನೆಯಲ್ಲಿ ಆಗುವ ಬದಲಾವಣೆ. ಭೂಮಿಯಲ್ಲಿರುವ ಕೋಟಿ ಕೋಟಿ ಮನುಷ್ಯರ ಮೇಲೆ ಅಮಾವಾಸ್ಯೆ ಏನು ಪರಿಣಾಮ ಬೀರಬಲ್ಲದು? ಆದ್ದರಿಂದ ಅಮಾವಾಸ್ಯೆಯಂದು ಶುಭ ಕಾರ್ಯಕ್ರಮ ನಡೆಸಬಹುದು ಎಂದು ಹೇಳುವುದು ನಮ್ಮ ಉದ್ದೇಶವಷ್ಟೇ ಹೊರತು ಅಮಾವಾಸ್ಯೆಯ ಶುಭವಲ್ಲದ ದಿನದಂದು ನೀವು ವಿವಾಹ ಇತ್ಯಾದಿ ಕಾರ್ಯಕ್ರಮಗಳನ್ನು ನಡೆಸಿ ಅದರಿಂದ ಸಂಕಷ್ಟಕ್ಕೆ ಸಿಲುಕಿಕೊಳ್ಳಿ ಎಂದು ಪ್ರತಿಪಾದಿಸುವುದಲ್ಲ.
ಇಲ್ಲ, ಇವ್ರ ಬೇಳೆ ಬೇಯಿಸ್ಕೊಳ್ಳೋಕೋಸ್ಕರ ಇವೆಲ್ಲ ಹುನ್ನಾರಗಳು. ಆ ಹಾಗೆ ಮಶಾನದಲ್ಲಿರ್ಲಿ, ಅಲ್ಲಿ ಭಯ ಇರ್ಲಿ, ಅಲ್ಲಿ ದೆವ್ವ ಇರ್ಲಿ, ಇನ್ನು ಎಲ್ಲಿಗೆ ಹೋಗ್ತಾ ಇದೀವಿ? ಸತ್ ಮೇಲೆ ನೀನ್ ನರಕಕ್ಕೆ ಹೋಗ್ಬಿಡ್ತೀಯಾ, ಅಲ್ಲಿ ಯಮ ಇದ್ದಾನೆ, ನೀನ್ ದೊಡ್ಡ ಕರ್ಮಗಳನ್ನ ಮಾಡ್ಬಿಟ್ರೆ ಅಲ್ಲಿ ಯಮ ಕಣ್ಣಲ್ಲಿ ನಿಮ್ಗೆ ಕಣ್ಣನ್ನ ಕಾಗಿನಲ್ಲಿ ಕುಕ್ಕಿಸ್ಬಿಡ್ತಾನೆ. ಇನ್ನು ಎಷ್ಟು ಸುಳ್ಳು ಹೇಳ್ತಾರೆ ಈ ಜನ. ಸುಳ್ಳು ಹೇಳಿ ಹೇಳಿ ಆ ಜನರನ್ನ ಹಾಗೇ ಇರುವಂತೆ ಮಾಡ್ತಾ ಇದ್ದಾರೆ.
ಇದರಲ್ಲಿ ವಿಚಿತ್ರವಾಗಿರುವುದು ಏನೂ ಇಲ್ಲ, ಎಲ್ಲವೂ ಸಚಿತ್ರವಾಗಿದೆ. ಜನರು ದೇವರು, ಧರ್ಮ ಎಲ್ಲವನ್ನೂ ವೈಚಾರಿಕತೆಯ ನೆಲೆಗಟ್ಟಿನಲ್ಲಿ ಗ್ರಹಿಸಲಿ ಎನ್ನುವ ಸರಳ ವಾಸ್ತವ.
ಸ್ಮಶಾನದಲ್ಲಿ ಊಟ ಮಾಡ್ಬಿಡ್ತಾರೆ, ಸ್ಮಶಾನದಲ್ಲಿ ಮಲಗ್ತಾರೆ. ಎಲ್ಲಿದೆ ರೀ ಸ್ಮಶಾನ? ನಗರೀಕರಣ ಬೆಳೆದಂತೆಲ್ಲ ಸ್ಮಶಾನಕ್ಕೆ ಜಾಗನೇ ಇಲ್ಲ. ಈಗ ಬೃಹತ್ ಕಟ್ಟಡಗಳಿದ್ದೀವಿ, ಅಲ್ಲಿ ಜನ ಜನ ವಾಸ ಮಾಡ್ತಾ ಇಲ್ವಾ? ಅಲ್ಲಿ ದೆವ್ವ ಭೂತಗಳವ?
ಹುಟ್ಟು, ಬದುಕು, ಸಾವುಗಳನ್ನು ವಾಸ್ತವದ ಕನ್ನಡಿಯಲ್ಲಿ ನೋಡಬೇಕೇ ಹೊರತು ಮೌಢ್ಯತೆಯ ಭೂತಗನ್ನಡಿಯಲ್ಲಿ ಅಲ್ಲ ಎನ್ನುವುದಷ್ಟೇ ನಮ್ಮ ಕಾಳಜಿ. ಶಿವರಾತ್ರಿ ಇರಲಿ, ಮತ್ತೊಂದು ದಿನವಿರಲಿ, ಉಪವಾಸ ಎನ್ನುವುದಕ್ಕೆ ದೈವಿಕ ಕಾರಣಗಳು ಇರುವಂತೆ ದೈಹಿಕ ಕಾರಣಗಳೂ ಇವೆ. ಉಪವಾಸವನ್ನು ನಮ್ಮ ಪಚನ ಕ್ರಿಯೆಗೆ ವಿರಾಮ ನೀಡಿ ಆಹಾರ ಚೆನ್ನಾಗಿ ಜೀರ್ಣಗೊಳ್ಳಲು ಸಹಾಯವಾಗುವುದಕ್ಕೆ ಮಾಡುತ್ತೇವೆ. ಅದನ್ನು ನಾವೇನು ವಿರೋಧಿಸುತ್ತಿಲ್ಲವಲ್ಲ ಎಂದು ಹುಲಿಕಲ್ ನಟರಾಜುರವರು ಹೇಳಿದ್ದಾರೆ.
ಸುಮ್ಮನೆ ಮೌಢ್ಯದ ಕಂದಾಚಾರದ ಒಳಗಡೆನೆ ಇನ್ನೂ ಜನ ಹಾಗೇ ಇರ್ಲಿ ಅಂತ ಹೇಳಿ ಈ ರೀತಿ ಮಾತನಾಡುವರೇ ಈ ಸಮಾಜದ ಮಾನಸಿಕ ಭಯೋತ್ಪಾದಕರು. ದಯವಿಟ್ಟು ಇವರಿಂದ ದೂರ ಇರಬೇಕು ಅನ್ನೋದೇ ನಮ್ಮ ಉದ್ದೇಶ.
ಸತೀಶ್ ಜಾರಕಿಹೊಳಿಯವರು ಮೂಢನಂಬಿಕೆ, ಮೌಢ್ಯ ಆಚರಣೆಗಳ ವಿರುದ್ಧ ಎಂದೆಂದಿಗೂ ಗಟ್ಟಿ ಧ್ವನಿಯನ್ನ ಎತ್ತುತ್ತಲೇ ಬಂದಿದ್ದಾರೆ. ಕೇವಲ ಮಾತುಗಳಲ್ಲಿ ಮಾತ್ರವಲ್ಲದೆ ತಮ್ಮ ನಡವಳಿಕೆಯಿಂದಲೂ ಕೂಡ ಅಂದಿಗೂ ಇಂದಿಗೂ ಎಂದೆಂದಿಗೂ ವೈಜ್ಞಾನಿಕ ನೆಲೆಗಟ್ಟಿನಲ್ಲೇ ಬದುಕಿನ ಹಾದಿಯನ್ನ ಕಟ್ಟಿಕೊಳ್ಳುತ್ತಾ ಬಂದಿದ್ದಾರೆ. ಹಿಂದುಳಿದ ಜನರಿಗೆ ವೈಜ್ಞಾನಿಕ ಪ್ರಜ್ಞೆಯನ್ನ ಬೆಳೆಸುವಲ್ಲಿ ಅತ್ಯಂತ ಗಟ್ಟಿ ನಿರ್ಧಾರಗಳನ್ನು ಸಾಕಷ್ಟು ಸಮಯಗಳಲ್ಲಿ ತೆಗೆದುಕೊಂಡಿದ್ದಾರೆ. ಅವರು ಎಂದಿಗೂ ಸಂಸ್ಕೃತಿ, ಸಂಸ್ಕಾರ, ಆಚರಣೆಗಳ ವಿರೋಧ ಮಾಡಿದವರಲ್ಲ. ಅವರ ವಿರೋಧ ಮೂಢನಂಬಿಕೆ, ಕಂದಾಚಾರಗಳಿಗೆ ಮಾತ್ರ ಸೀಮಿತವಾಗಿದೆ. ರಾಜಕೀಯ ನಿಲುವುಗಳು ಏನೇ ಇರಬಹುದು, ಆದರೆ ಜನರನ್ನ ವರ್ಷದಿಂದ ವರ್ಷಕ್ಕೆ ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಮುಂದಕ್ಕೆ ಕರೆದುಕೊಂಡು ಹೋಗಬೇಕೇ ಹೊರತು ಅವರನ್ನ ಶತಶತಮಾನಗಳ ಹಿಂದಕ್ಕೆ ಆದಿ ಮಾನವರಂತೆ ಬದುಕಲು ನಾವು ದೂಡಬಾರದು. ನಾಗರಿಕತೆ ಪ್ರಗತಿಯೆಡೆಗೆ ಸಾಗಬೇಕು. ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕು. ಆಚರಣೆ ನಂಬಿಕೆಗಳಿರಲಿ, ಮೂಢನಂಬಿಕೆಗಳು ಬೇಡ. ವಿಜ್ಞಾನದೆಡೆಗೆ ನಮ್ಮ ನಡಿಗೆ.